ಜಿಲ್ಲೆಗಳು ಎಷ್ಟು? Very good. ಅವುಗಳನ್ನ ತಪ್ಪದೆ 31 ಜಿಲ್ಲೆಗಳ ಹೆಸರನ್ನ ತಪ್ಪದೇ ಹೇಳಲು ಸುಲಭದ ಸೂತ್ರವನ್ನ ನಿಮಗೇನಪ್ಪಾ ಅಂದ್ರೆ ವೈಷ್ಣವಿ ಮತ್ತು ಓಂಕಾರ ಹೇಳ್ಕೊಡ್ತಾರ ನೋಡ್ರಿ.
ಕವಿರಾಯ ಬೀಗದ ಬಾವಿ ಬೇಕು, ಬೆಂಚಿ ಬಕೋಚಿ ರಾಶಿ ಬೆಂದಾತು, ಮಂಚ ಮಂಚಿ ಉಹಾವು ಹಾವು ಕೊಂದ.
Very good. ಈಗ ಕ ಅಂದ್ರೆ ಏನು ಅನ್ನೋದನ್ನ ಈ ಕದಿಂದ ಇಲ್ಲಿ ಇರ್ತಕ್ಕಂತ 31 ಜಿಲ್ಲೆಗಳ ಹೆಸರು ಇಲ್ಲೇನದಾವು, 31 ಜಿಲ್ಲೆಗಳ ಹೆಸರದಾವು. ಅದ್ರದ್ದು ಒಂದೊಂದು ಅಕ್ಷರಗಳು ಇಲ್ಲದಾವ. ಕ ಅಂದ್ರೆ ಸ್ಟಾರ್ಟ್ ಮಾಡೋ ಓಂಕಾರ. ಹಾ, ನೀ ಒಂದೊಂದಾಗೆ ಹೇಳ್ಕೊತ ಹೋಗೋ, ಜಿಲ್ಲೆಗಳ ಹೆಸರು ಹೇಳ್ಕೊತ ಹೋಗ್ತಾರೆ.
ಕ.
ಕಲಬುರಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ, ಗದಗ,
ವಿ. ರ. ಯ. ಬಿ. ಗ. The.
Dakshina Kannada, ಬಾಗಲಕೋಟೆ, ವಿಜಯನಗರ,
ಬ. ವಿ. ಕೋ. ಬೆ.
ಬೆಳಗಾವಿ,
ಕೋ.
ಕೊಡಗು,
ಬೆ.
ಬೆಂಗಳೂರು ನಗರ, ಚಿಕ್ಕಮಗಳೂರು,
ಚಿ. ಬೆ. ಬ.
ಬಳ್ಳಾರಿ, ಕೋಲಾರ, ಚಿತ್ರದುರ್ಗ,
ಕೋ. ಚಿ. ರ.
ರಾಮನಗರ, Shivamogga,
she. ಬ.
ಬೆಂಗಳೂರು ಗ್ರಾಮಾಂತರ, Dharwad,
The. ತು.
ತುಮಕೂರು, ಮಂಡ್ಯ, ಚಾಮರಾಜನಗರ, ಮೈಸೂರು,
ಮ. ಚ. ಮೈ. ಮೈ. ಚಿ.
ಚಿಕ್ಕಬಳ್ಳಾಪುರ, ಹಾವೇರಿ, ಉಡುಪಿ, ಹಾಸನ,
ಹ. ಉ. ಹ. ಉ.
ಉತ್ತರ ಕನ್ನಡ, ಕೊಪ್ಪಳ,
ಕೋ. The.
Davanagere.
Very good. ಚಪ್ಪಾಳೆ ಹಾಕ್ರಿ ಎಲ್ಲರೂ ಇವ್ರಿಗೆ. ಈಗ ಎಲ್ಲರೂ ಸಾಲ್ ಹಿಡ್ದನ ಹೇಳ್ತೀರಿ? ಈಗ ಮತ್ತೊಮ್ಮೆ ಕೈ ಹಿಡ್ಕೊತ ಹೋಗ್ತಾರೆ. ಇದನ್ನ ಹೇಳ್ರಿ, ಸೂತ್ರ ಹೇಳ್ರಿ. ವೇಟ್ ವೇಟ್, ರಾಗ ತೆಗಿಬೇಡ್ರಿ ಯಾರೋ, ಚೆನ್ನಾಗಿ ಸ್ಪಷ್ಟವಾಗಿ ಹೇಳ್ರಿ. ಅದನ್ನ ನೆನಪಿಟ್ಕೋರಿ. ಹತ್ತತ್ತು ಸಲ ಓದಿದ್ರಿ ಅಂದ್ರೆ ತಾನೇ ನೆನಪು ಉಳಿತೈತದ. ಹೇಳಿ. ಸ್ಟಾರ್ಟ್ ಮಾಡ್ರಿ, ಮತ್ತೆ ಹೇಳ್ರಿ.
ಹಾ, ವೆರಿ ಗುಡ್. ಈಗ 1ರಿಂದ 31 ಜಿಲ್ಲೆಗಳನ್ನ ಮತ್ತೊಮ್ಮೆ ಜೋರಾಗಿ ಎಲ್ಲರೂ ಹೇಳ್ಬೇಕು. ನೀವು ಜಾಗ ಮೇಲೆ ಕುತ್ಕೊಂಡ್ಬಿಡ್ರಿ, ಅಲ್ಲೇ ಕುತ್ಕೊಂಡು ಹೇಳ್ರಿ. ಸ್ಟಾರ್ಟ್ ಮಾಡ್ರಿ. ನಾನು ಹೇಳೋದು ಗೊತ್ತಾಗೈತಿ ನಿಮ್ಗೆ. ಈಗ ಎಲ್ಲರೂ ನೀವು ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇದನ್ನ ತಪ್ಪದ ಕವಿರಾಯ ಬೀಗದ ಬಾವಿ ಬೇಕು. ಈಗಂದ್ರಿ ಕ ಕಲಬುರ್ಗಿ, ವಿ ವಿಜಯನಗರ, ಮತ್ತ ಕವಿರಾಯ ರಾ ರಾಯಚೂರು, ಯ ಯಾದಗಿರಿ. ಇದು ಕವಿರಾಯ ಆಯ್ತು. ಇನ್ ಬೀಗದ ಬಿ ಬೀದರ್, ಹಾ, ಗ ಗದಗ, ಬೀಗದ the Dakshina Kannada, ಹಾ, ಬಾವಿ ಬಾಗಲಕೋಟೆ, ವಿ ವಿಜಯನಗರ, ಬೆ ಬೆಳಗಾವಿ, ಕೋ ಯಾವುದು? ಹಾ, ಕೊಡಗು. ಈ ತರ ಇದು ನಿಮ್ ಈಗ ಬೋರ್ಡ್ ಮ್ಯಾಗ ಐತಿ. ಈಗ ಜರ ಲಕ್ಷ ಉಂಟೈತಿ, ನೋಡ್ ನೋಡಿ ಹೇಳಾಕತ್ತೀರಿ. ಈ ತರ ಅದೇನಿಲ್ಲ ನಿಮ್ಗೊಂಥರ. ಈಗ ನೋಡ್ರಿ, ಕವಿರಾಯ ಬೀಗದ ಬಾವಿ ಬೇಕು, ಬೆಂಚಿ ಬಕೋಚಿ ರಾಸಿ ಬೆಂದಾತು, ಮಂಚ ಮೇಚಿ ಹಾವು ಹಾವು ಕೊಂದ. ಇಷ್ಟು ಹೇಳ ಅಂದ್ರೆ ಈಗ ನಾನು ಹೇಳ್ಬೋದಿಲ್ಲ ಆರಾಮಾಗೆ? ಇಲ್ಲ ನಿಮ್ ಕಡೆ ಪಟ್ನ ಬರ್ಯಾಕ ಏನಾರ ಇತ್ತಂದ್ರೆ ಇದನ್ನ ಬರ್ದು ಬಿಟ್ಟು ಒಂದೊಂದು ಅಕ್ಷರ ಮ್ಯಾಗ ಕೈ ಇಟ್ರಿ ಅಂದ್ರೆ ಈ 31 ಜಿಲ್ಲೆಗಳ ಹೆಸರುಗಳು ಬೇಗ ಬೇಗ ಬಂದ್ಬಿಡ್ತಾವ. ಪಿಕ್ಚರ್ದಾಗ ಹಾಡು ಇಷ್ಟಿಷ್ಟು ಉದ್ದ ಬರ್ತಾವಂತಂದ್ಮೇಲೆ ಇದು ಬರ್ಬೇಕಲ್ಲ. ಈ ಸೂತ್ರ ನೆನಪು ಉಳಿತೈತಲ್ಲ, ಇದು ಉಳ್ದೈತಲ್ಲ. ಹಾ, ಈಗ ಹೇಳ್ರಿ, ನಾ ಹೇಳ್ದಂಗೆ ಹೇಳ್ಬಿಡ್ರಿ ಒಂದೊಂದು ಅಕ್ಷರ. ಕ ಕಲ್ಬುರ್ಗಿ. ಹಂಗೇನ ಅನ್ನೋ ಅವಶ್ಯಕತೆ ಇಲ್ಲ. ಕ ಕಲ್ಬುರ್ಗಿ ಅಂತ ನಿಮ್ಗೆ ನೆನಪು ಬರೋ ಸಲುವಾಗಿ ಅದೈತಿ. ಈಗ ಬೇಗ ಬೇಗ ಹೇಳ್ತೀರಿ. ಕಲ್ಬುರ್ಗಿ. ಓದ್ತಾ ಓದ್ತಾ ಏನಾಗ್ಬಿಡ್ತೈತಿ ನಿಮ್ಗೆ? ರೂಢಿ ಆಗ್ಬಿಡ್ತೈತೆ ಅದೆಲ್ಲಾನು. ಇದೇನೇನೆ ಬೇಕು ಅವಶ್ಯಕತೆನೇ ಬಿಡಂಗಿಲ್ಲ. ಯಾವುದು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಿರಲ್ಲ, ಅದು ಯಾವಾಗಲೂ ನಿಮ್ಮ ತಲೆಯಾಗ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂದಂಗ ನೆನಪು ಉಳಿದು ಬಿಡ್ತೈತಿ. ಸ್ಟಾರ್ಟಿಂಗ್ ಅಷ್ಟ ಇದನ್ನ ಅನ್ಕೊಂಡು ಒಂದ್ ನಾಲ್ಕು ಸರ್ತೆ ಬರೆಯೋದು. ನೀವು ಇದು ಏನು ಮುಂದೆ ಇಟ್ಕೊಳಂಗಿಲ್ಲ. ಈ ಜಿಲ್ಲೆಗಳನ್ನ ಹೇಳ್ಕೊಂತ ಹೋಗೋದು ಬರೆಯೋದು ಇಟ್ಕೊಂಡು. ಈಗ ನೋಡ್ರಿ, ಇದ್ರ ಮೇಲೆ ಆ ಕಡೆ ಏನೂ ನೋಡ್ಬೇಡ್ರಿ, ನನ್ನ ಕಡೆ ಅಷ್ಟೇ ನೋಡ್ರಿ. ಇದೇನು ಹೇಳ್ರಿ? ಕಲ್ಬುರ್ಗಿ. ಹಾ.
ವಿಜಯನಗರ.
ಹಾ, ಈಗ ನೋಡ್ರಿ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಈ ತರ.
ಬಳ್ಳಾರಿ.
ಬಳ್ಳಾರಿ, ಕೋಲಾರ, ಈ ತರ ಏನಾಗ್ಬೋದು. ಇದೇನೋ ಹತ್ತಂಗಿಲ್ಲ ನಿಮ್ಗ, ಇದು ಬಂದ್ಬಿಡ್ತೈತೆ. ಆದ್ರ ಮೊದ್ಲು ಇವನು ಅಷ್ಟು ನೋಡ್ಬಿಡ್ರಿ ಈಗ. ಕಲಬುರ್ಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ, ಗದಗ, ದಕ್ಷಿಣ ಕನ್ನಡ, ಬಾಗಲಕೋಟೆ, ವಿಜಯನಗರ, ಬೆಳಗಾವಿ, ಕೊಡಗು, ಬೆಂಗಳೂರು ನಗರ, ಚಿಕ್ಕಮಗಳೂರು, ಬಳ್ಳಾರಿ, ಕೋಲಾರ, ಚಿತ್ರದುರ್ಗ, ರಾಮನಗರ, ಶಿವಮೊಗ್ಗ. ನಾನು ಭಾಳಷ್ಟ ಕೇಳಿ, ಭಾಳ ಸಲ ಶಿವಮೊಗ್ಗ, ಮುಗ್ಗ, ಶಿವಮೊಗ್ಗ ಏನೇನೋ ಅನ್ನಾಗತ್ತೀರಿ. ಆ ಥರ ಅನ್ಬಾರ್ದು. ಸರಿಯಾಗಿ ನೋಡ್ರಿ, ಹ್ರಸ್ವ ದೀರ್ಘ. ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ಧಾರವಾಡ, ತುಮಕೂರು, ಮಂಡ್ಯ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಉಡುಪಿ, ಹಾಸನ, ಉತ್ತರ ಕನ್ನಡ, ಕೊಪ್ಪಳ, ದಾವಣಗೆರೆ. ಇವು ಕರ್ನಾಟಕದ ಒಟ್ಟು 31 ಜಿಲ್ಲೆಗಳು. ಇಲ್ಲಿ ನೋಡ್ರಿ, ಇವನ್ನ ಮೊದಲು ಕಲಬುರ್ಗಿ, ಇದಕ್ಕ ಈ ಹಿಂದೆ ಏನಂತ ಕರಿತಿದ್ರು ಅಂದ್ರೆ ಗುಲ್ಬರ್ಗ. ನೀವು ಪ್ರೇಯರ್ ಒಳಗ ಪ್ರಶ್ನೆ, ಹೊಸ ರಸಪ್ರಶ್ನೆ ಕೇಳ್ತಿರಲ್ಲ, ಅಲ್ಲೇ ನೀವು ಕೇಳ್ಬೋದು, ಕಲಬುರ್ಗಿಯ ಹಿಂದಿನ ಹೆಸರೇನು? ಏನಿತ್ತು ಹೇಳ್ರಿ? ಗುಲ್ಬರ್ಗ ಅಂತಿತ್ತು. ಹೊಸ ಹೆಸರು ಕಲಬುರ್ಗಿ. ಇಲ್ಲ ಗುಲ್ಬರ್ಗ ಚಾಲು ಮಾಡ್ತೇನೆ ನಂಗೆ ಬಟ್ ಮಾಡಿ. ಆಮೇಲೆ ಈ ವಿಜಯಪುರ ಐತಲ್ಲ, ಇದಕ್ಕೇನಂತ ಕರಿತಿದ್ರು? ವಿಜಾಪುರ ಅಂತ ಹೇಳ್ತಿದ್ರು. ಮೊದಲೇನಂತಿದ್ರು? ಹಿಂದಿನ ಹೆಸರು ವಿಜಾಪುರ, ಈಗಿನ ಹೆಸರು ವಿಜಯಪುರ. ಹಂಗೆ ಮುಂದ್ ಬಂತಂದ್ರೆ ಇಲ್ಲಿ ವಿಜಯನಗರ ಅನ್ನೋದೈತ್ ನೋಡ್ರಿ. ಇದು ಹಳೆಯ ಹೆಸರು ಹೊಸಪೇಟೆ, ಈಗ ಸದ್ಯಕ್ಕೆ ವಿಜಯನಗರ. ಇಂಥ ಇದ್ರ ಜೊತೆ ಜೊತೆಗೆ ಈ ಜಿಲ್ಲೆಗಳ ಹೆಸರಾಗ್ಲಿ ಅಥವಾ ಅಲ್ಲಿ ಇರ್ತಕ್ಕಂಥ ವಿಶೇಷತೆಗಳನ್ನ ಮುಂದೆ ಮಾಡ್ಕೊಂತ ಹೋಗುವಂತ್ರಿ. 3 ದಿನ ಟೈಮ್ ಕೊಡ್ತೇನೆ ನಿಮಗೆ. 3 ದಿನದೊಳಗ ಇದು ಈ ಸೂತ್ರ ಬರ್ತೈತಿ ನಿಮ್ಗೆ, ಈಗ ಬರಾಕತ್ತೈತಿ ನೋಡ್ದೆ ಹೇಳಾಕತ್ತೀರಿ. ಆದ್ರೆ ಈ ಜಿಲ್ಲೆಗಳ ಆ ಜಿಲ್ಲೆಗಳನ್ನೆಲ್ಲ ಅಳಕಿಸಿದ್ಮೇಲೆ ಕ ವಿ ಇದ್ರ ಮೇಲೆ ಬೆರಳಿಟ್ಕೊಂಡು ಪ್ರತಿಯೊಂದು ಜಿಲ್ಲೆ ಹೆಸರು ಜೋರ್ ಜೋರಾಗಿ ಪ್ರತಿಯೊಬ್ಬರಿಗೂ ತಪ್ಪದೆ ಹೇಳಕ್ ಬರ್ಬೇಕು. ಮಾಡ್ತೀರಿ ರೂಢಿ? ಹಾ, ವೆರಿ ಗುಡ್, ಮಾಡ್ಕೊಂಬರ್ರಿ. ಆಮೇಲೆ ಇದನ್ನು ಏನು ಇಟ್ಕೊಂಗಿಲ್ಲ, ನೋಡ್ದೆ ಎಲ್ಲಾನು ನೋಡ್ದೆ ಹೇಳಕ್ ಕಲಿಬೇಕು. ಓಕೆ.